ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋ ಸೀಗಿ ಹುಣ್ಣಿಮೆಯ ವಿಶೇಷ ಅಡುಗೆಗಳು ಏನೇನು ಮಾಡಿದ್ವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, lik ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ, ಇವತ್ತಿನ ಸೀಗಿ ಹುಣ್ಣಿಮೆ ನಿಮಿತ್ತವಾಗಿ ನಾವು ಏನು ಐಟಮ್ಸ್ ಮಾಡಿದ್ವಿ ಅಂಥೇಳಿ ಜಸ್ಟ್ ಬರೀ ನಿಮಗೆ ತೋರಿಸ್ತೀನಿ. ಅದ್ರ ಒಳಗಿಂದ ರೆಸಿಪಿ ನಿಮಗೆ ಯಾವ್ದು ಬೇಕು ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಆ ರೆಸಿಪಿನ ನಿಮ್ಗೆ ಮಾಡಿ ತೋರಿಸ್ತೀನಿ. ಫಸ್ಟಿಗೆ ನೋಡ್ರಿ, ಇಲ್ಲಿ ಇವತ್ತು ಒಂದು 50 ಜೋಳದ ರೊಟ್ಟಿ, ಒಂದು 50 ಸಜ್ಜಿ ರೊಟ್ಟಿ ನಾವು ರೆಡಿ ಮಾಡ್ಕೊಂಡಿದ್ವಿ. ಸೊ ಇದನ್ನೆಲ್ಲ ಅಡ್ವಾನ್ಸನ್ನು ಮಾಡಿಟ್ಕೊಂಡಿದ್ವಿ. ಮಸ್ತ್ ತೆಳ್ಳಗೆ ಬಡದು ಒಲಿ ಮೇಲೆ ಬೇಯಿಸಿರುವಂತಹ ಜೋಳದ ರೊಟ್ಟಿ, ಆಮೇಲೆ ಸಜ್ಜಿ ರೊಟ್ಟಿ. ಆಮೇಲೆ ನೋಡ್ರಿ, ನೈವೇದ್ಯಕ್ಕೆ ಕಂಪಲ್ಸರಿ ತುಂಬಿದ ಕಡುಬು ಬೇಕಂತೇಳಿ ಕಡುಬು ಇರ್ತೈತಿ. ಆಮೇಲೆ ಎಷ್ಟೊಂದು ಜೋಳದ ಹಿಟ್ಟಿನ ವಡಿ ಮಾಡಿದ್ವಿ. ಆಮೇಲೆ ವಿಶೇಷವಾಗಿ ಸೀಗಿ ಹುಣ್ಣಿಮೆಯ ಸ್ಪೆಷಲ್ ಏನಪ್ಪ ಅಂತಂದ್ರೆ ಹುರೇಕಿ ಹೋಳಿಗೆ ನೋಡ್ರಿ, ಭಾಳ ಟೇಸ್ಟಿಯಾಗಿದ್ದು. ಆಮೇಲೆ ಮಸ್ತ್ ಏನಂತಾರೆ ಗ್ರೇವಿ ಮಾಡಿರುವಂತಹ ಬದ್ನಿಕಾಯಿ ಪಲ್ಯ, ಆಮೇಲೆ ನುಚ್ಚು ಹಾಕಿ ಮಾಡಿರುವಂತಹ ಪುಂಡಿ ಪಲ್ಯ. ಆಮೇಲೆ ಈ ಪಲ್ಯ ಅಂತೂ ತುಂಬಾ ವಿಶೇಷ ರೀ. ಹಸಿ ಮೆಣಸಿನ್ಕಾಯಿ, ಅಟ್ಟು ಮೆಣಸಿನ್ಕಾಯಿ ಪಲ್ಯ ಅಂತೀವಲ್ಲ ಅದು, ಆಮೇಲೆ ಕುಂಬಳಕಾಯಿ ಪಲ್ಯ, ಆಮೇಲೆ ಕೋಸಂಬರಿ, ಆಮೇಲೆ ಮತ್ತೇನು ಮಾಡಿದ್ವಿ, ಶೇಂಗಾ ಹಿಂಡಿಗಳು, ಅಗಸಿ ಹಿಂಡಿಗಳು, ಆಮೇಲೆ ರೈಸ್ ಮಾಡಿದ್ವಿ. ಅದರ ಜೊತೆಗೇ ಬಿಸಿ ಬಿಸಿಯಾಗಿ ಮೊಸರನ್ನ ಒಂದು ಸ್ವಲ್ಪ, ಆಮೇಲೆ ಬಿಸಿ ಬಿಸಿಯಾಗಿ ಮಾಡಿರುವಂತಹ ಸಾಂಬಾರು, ಆಮೇಲೆ ಎಲ್ಲದ್ರ ಜೊತೆಗೂ ನಂಚ್ಕೊಳ್ಳೋ ಸಲುವಾಗಿ ಹಪ್ಪಳ ಸಂಡಿಗೆ ಕರೆದಿದ್ವಿ. ಆಮೇಲೆ ಕಂಪಲ್ಸರಿ ನೋಡ್ರಿ, ರಾಗಿ ಅಂಬ್ಲಿ ಅಂತೂ ಬೇಕಾ ಬೇಕಾಗ್ತೈತಿ ನೋಡ್ರಿ. ಇಷ್ಟೆಲ್ಲ ಅಡ್ಗೆ ನಾವು ಇವತ್ತು ಶೀಗಿ ಹುಣ್ಣಿಮೆ ಸಲುವಾಗಿ ಹೊಲಕ್ಕೆ ನೈವೇದ್ಯ ಮಾಡೋ ಸಲುವಾಗಿ ಇಷ್ಟೆಲ್ಲ ಅಡುಗೆ ಮಾಡಿದ್ವಿ. ನೀವು ಹೆಂಗೆ ಮಾಡ್ತೀರ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಅಥವಾ ನೀವು ಹೆಂಗೆ ಸೀಗಿ ಹುಣ್ಣಿಮೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಹೇಳ್ರಿ ಸ್ನೇಹಿತರೆ. ಧನ್ಯವಾದಗಳು.